Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ವಾರದಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ನಮ್ಮ ಚಾನಲಲ್ಲಿ ವಿಶೇಷವಾಗಿ ಗೆಡ್ಡೆ ಗೆಣಸುಗಳ ಬಗ್ಗೆ ಒಂದು ಒಂದು ವಿಡಿಯೋಗಳನ್ನು ನಿಮಗೆ ತೋರಿಸಿದ್ದೆ. ಅದರ ಉದ್ದೇಶ ಇರುವಂಥದ್ದು ಇವತ್ತು ಮತ್ತು ನಾಳೆ, ಅಂದರೆ ಶನಿವಾರ ಮತ್ತು ಭಾನುವಾರ ಮಂಗಳೂರು ಸಂಘನಿಕೇತನದಲ್ಲಿ ಗೆಡ್ಡೆಗೆಣಸು ಮೇಳದೆ ಅನ್ನುವಂಥ ಕಾರಣಕ್ಕೋಸ್ಕರ. ಹಾಗಾಗಿ ನಾನಿವತ್ತು ಗೆಡ್ಡೆಗೆಣಸು ಮೇಳಕ್ಕೆ ಹೊರಟಿದ್ದೇನೆ. ತುಂಬ ವಿಶೇಷವಾಗಿರುವಂತಹ ಒಂದು ಮೇಳ ಇದು. ಅದನ್ನು ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಿಮಗೆ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಹೊರಟಿರುವಂಥದ್ದು. ಮಂಗಳೂರಲ್ಲಿರೋ ಎಲ್ರಿಗೂ ಕೂಡ ಸಂಘನಿಕೇತನ ಗೊತ್ತಿರ್ತದೆ. ಮಂಗಳೂರಿಂದ ಹೊರಗೆ ಬರೋರಿಗೆ ಗೊತ್ತಿರಲ್ಲ. ಅಂದರೆ ಬಿ ಸಿ ರೋಡ್ ಕಡೆಯಿಂದ ಹೋಗಬೇಕಾದ್ರೆ ಪಡೀಲ್ ಹತ್ರ ನಾವು ಪಂಪ್ವೆಲ್ ಕಡೆಗೆ ತಗೋಬೇಕಾಗಿಲ್ಲ. ಪಡೀಲ್ ಹತ್ರ ರೈಟ್ ಸೈಡಿಗೆ ತಗೊಂಡಾಗ ನೇರ ಬಿಕರ್ನಘಟ್ಟಗೆ ಬಂದು ಮುಟ್ತೇವೆ. ಬಿಕರ್ನಘಟ್ಟೆಯ ಮುಂದಿನ ಸರ್ಕಲ್ ನಂತೂರು ಅಂತೇಳಿ, ಅಲ್ಲಿಂದ ರೈಟಿಗೆ ತೊಗೊಂಡ್ರೆ ನೇರ ಕೆ ಪಿ ಟಿ ಸರ್ಕಲಿಗೆ ಬರ್ತೇವೆ. ಕೆ ಪಿ ಟಿ ಸರ್ಕಲಿಂದ ಲೆಫ್ಟಿಗೆ ತೊಗೊಂಡ್ರೆ ಸ್ವಲ್ಪ ಮುಂದಕ್ಕೆ ಬಂದಾಗ K S R T C circle ಸಿಗುತ್ತೆ. ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಅಷ್ಟೇ. ಕಾರ್ಪೊರೇಷನ್ ಪಕ್ಕದಿಂದನೂ ಹೋಗ್ಬೋದು, ಲೇಡಿ ಹಿಲ್ ಸರ್ಕಲಿಂದ ಬೇಕಾದರೆ ಹೋಗ್ಬೋದು. ಉಡುಪಿ ಕಡೆಯಿಂದ ಬರೋರು ಲೇಡಿ ಹಿಲ್ ಸರ್ಕಲಿಂದ ಒಳಗೆ ಹೋಗ್ಬೋದು. ಅಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ನೊಂದು ಸೆಂಟರ್ ಇದೆ. ಅದೇ ರೀತಿ ಗೋಕರ್ಣನಾಥೇಶ್ವರ ಕಾಲೇಜ್ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ಸಂಘನಿಕೇತನ ನಿಮಗೆ ಅಲ್ಲಿ ಕೂಡ ಸಿಗುತ್ತೆ. ನಮ್ಮೆಲ್ಲ ಸ್ನೇಹಿತರಿಗೆ ಗೆಡ್ಡೆಗೆಣಸು ಮೇಳಕ್ಕೆ ಸ್ವಾಗತ. ಸಂಘನಿಕೇತನದ ಎದುರುಗಡೆ ಜಾಗದಲ್ಲಿದ್ದೇನೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನಿಮ್ಗೆ ಇದರಲ್ಲಿ ಕೊಟ್ಟಿದ್ದಾರೆ. ಕೇರಳ, ಭುವನೇಶ್ವರ್, ನಾಸಿಕ್, ಈ ರೀತಿ ಬೇರೆ ಬೇರೆ ಕಡೆಗಳ ರೈತರುಗಳು ಇಲ್ಲಿ ಬಂದಿದ್ದಾರೆ. ಅವ್ರದ್ದೆಲ್ಲ ಡೀಟೇಲ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಸ್ಟಾಲ್ಗಳೆಲ್ಲವೂ ಕೂಡ ಒಳಗಡೆ ಇಲ್ಲಿರ್ತದೆ. ಇಲ್ಲಿಂದ ಹೋಗ್ಬೇಕಾದ್ರೆ ಇದು ದೊಡ್ಡದಾಗಿರುವಂತಹ ಸಂಘನಿಕೇತನ. ಇದರ ಮೇಲ್ಗಡೆ ಫ್ಲೋರ್ ಅಲ್ಲಿ ಪೂರ್ತಿ ಗೆಡ್ಡೆ ಗೆಣಸುಗಳ ಪ್ರದರ್ಶನ ಇರ್ತದೆ. ಸುಮಾರು ಒಂದು ಮುನ್ನೂರ ಐವತ್ತು ವೆರೈಟಿಯ ಗೆಡ್ಡೆಗಳನ್ನು ನಾವಲ್ಲಿ ಕಾಣಬಹುದು. ಅದೇ ರೀತಿಯಲ್ಲಿ ನೂರ ಐವತ್ತು ವೆರೈಟಿಯ ಸೊಪ್ಪುಗಳನ್ನು ಕಾಣಬಹುದು. ಹೋಗ್ಬೇಕಾದ್ರೆ ಎಂಟ್ರಿಯಲ್ಲೇ ಕೆಲವು ಸ್ಟಾಲ್ಗಳು ಸಿಗ್ತದೆ, ತರಕಾರಿ ಗಿಡಗಳದ್ದೆಲ್ಲ, ಅದನ್ನು ನಾವು ತಗೋಬಹುದು. ಹೇಗೆ ಹೇಗೆ ಗೆಡ್ಡೆ ಗೆಣಸಿನ ಮಳಿಗೆಗಳಿದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅನ್ನುವಂಥದ್ದು ಒಬ್ಬೊಬ್ಬರನ್ನು ಪರಿಚಯ ಮಾಡಿ ಕೊಡ್ತಾ ಹೋಗ್ತೇನೆ. ಸ್ಕಿಪ್ ಮಾಡದ ವಿಡಿಯೋನ ಕೊನೆ ತನಕ ನೋಡಿ.
ನಮ್ಮಲ್ಲಿ ಎಲ್ಲ ತರದ ಹಣ್ಣಿನ ಗಿಡಗಳು ಸಿಗ್ತದೆ. ಎಲ್ಲ ರಂಬುಟಾನ, ಜಾಕ್ ಫ್ರೂಟ್, ಮಾವು ಒಂದು ಹತ್ತು ಹನ್ನೆರಡು ಹನ್ನೆರಡು ವೆರೈಟಿ ಉಂಟು.
ಹಾ
ಕೆಲವೊಂದು ನಾವೇ ಪ್ರೊಡಕ್ಷನ್ ಮಾಡ್ತೇವೆ, ನಮ್ದೇ ಕಸಿ ಕಟ್ಟುವ ಟೀಮ್ ಉಂಟು.
ಹಾ ಹಾ
ರಂಬುಟಾನ್ ಈಗ ಕಮರ್ಷಿಯಲ್ ಆಗಿ ಬೆಲೆ ರಂಬುಟಾನ್ ಕೂಡ ಗಿಡ ಕೊಡ್ತೇವೆ, ಓಮ್ ಗ್ರೋನ್ ಅವರಿಂದ ತಂದು ಕೊಡ್ತೇವೆ. ಒಳ್ಳೆ ಕ್ವಾಲಿಟಿ ಇದೆ, ಅವ್ರದ್ದು ಒಳ್ಳೊಳ್ಳೆ ಬ್ರೀಡ್ ವೆರೈಟಿ ಸಿಗ್ತದೆ.
ಹಾ ಹಾ
ಮತ್ತೆ ಹಾಗೂ ನಮ್ ನಮ್ದು ಅಲಂಕಾರಿಕ ಗಿಡಗಳು ಸಿಗ್ತದೆ. ಗುಲಾಬಿ ಆಗ್ಲಿ, ಗುಲಾಬಿಯಲ್ಲಿ ಬಟನ್ ರೋಸು, ಡಚ್ ರೋಸು, ಮತ್ತೆ ದಾಸವಾಳ, ದಾಸವಾಳ ಡಾರ್ಕ್ ವೆರೈಟಿ ತುಂಬಾ ಉಂಟು. ಮತ್ತೆ ಜರ್ಬೆರಾಸ್, ಮತ್ತೆ ಕಲಂಚು, ಕೆಲವು ವೆರೈಟೀಸ್ ಉಂಟು.
ಬೇರೆ ಬೇರೆ ಕಡೆ ನರ್ಸರಿ ಇದಕ್ಕೆಲ್ಲ ಹೋಗ್ತೀರಾ ಕೃಷಿ ಮೇಳಗಳು?
ನಾವು ತುಂಬಾ ಕಡೆ ಹೋಗ್ತೇವೆ. ಕೃಷಿ ಮೇಳ ತುಂಬಾ ಅಟೆಂಡ್ ಮಾಡಿದ್ದೇವೆ.
ಹಾ
ಸಪೋಟೋದು ಒಂದು ಮೂರ್ನಾಲ್ಕು ವೆರೈಟಿ ಉಂಟು.
ಹ್ಮ್
ಮಾವಲ್ಲಿ ಈಗ ಕಾಟಿಮನ್ ಅಂತ ಒಂದು ವೆರೈಟಿ ಬಂದಿದೆ, ಚೊಕೊನನ್ ಅಂತ ಕೂಡ ಹೇಳ್ತಾರೆ ಅದನ್ನು.
ಹ್ಮ್ ಹ್ಮ್
ಅದು ನಿಮ್ಗೆ ಆಲ್ ಸೀಸನ್ ಟೈಪ್, ಯಾವಾಗಲೂ ಒಂದು ರನ್ನಿಂಗ್ ನಮ್ಮ ಇದರಲ್ಲಿ ಸಿಗ್ತದೆ.
ಹ್ಮ್ ಹ್ಮ್
ಕಾಯಿ ಸಿಗ್ ಮಳೆಗಾಲದಲ್ಲಿ ಒಂದು ಕ- ಸಿಗುದಿಲ್ಲ.
ಹಾ
ಮತ್ತೆ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಒಂದು ಹಳಸು ಉಂಟು, ಅದು ಒಂದೂವರೆ ವರ್ಷದಲ್ಲಿ ಫಸಲು ಬಿಡ್ತದೆ, ದೊಡ್ಡ ಮರ ಕೂಡ ಆಗುದಿಲ್ಲ.
ಹಾ ಹಾ
ಈ ಸಣ್ಣ ಸಣ್ಣ ಜಾಗದವರಿಗೆ ಅದು ಬೆಸ್ಟ್.
ಮ್ಯಾಂಗ್ಳೂರು ಸಿಟಿ ಸುತ್ತಮುತ್ತ ಕೈತೋಟ ಮಾಡುವವರಿಗೆಲ್ಲ ಕೂಡ ಪರಿಕರವನ್ನು ಕೊಡುವಂತದ್ದು ನಿತ್ಯಾನಂದ ಆಗ್ರೋ ಲಿಮಿಟೆಡ್. ಕಳೆದ ಒಂದು ವಾರದ ಹಿಂದೆ ನಾನು ಹೈಡ್ರೋಪೋನಿಕ್ ಕೃಷಿಯ ಬಗ್ಗೆ, ಒಂದು ಕೃಷಿ ಮೇಳದ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಬಿಟ್ಟಿದ್ದೆ. ನೀವೆಲ್ಲರೂ ನೋಡಿದ್ರಿ, ಸುಮಾರು ಒಂದು ಇಪ್ಪತ್ತು ಸಾವಿರದ ಮೇಲೆ ಜನ ನೋಡಿದ್ರು. ಆ ಸಂಸ್ಥೆಯ ಚರಣ್ ರಾಜ್ ಅವರಿದ್ದಾರೆ. ಚರಣ್ ರಾಜ್, ನಿಮ್ಗೆ ಏನೇನು ತಂದಿದ್ರಿ, ಏನೇನು ವ್ಯವಸ್ಥೆಗಳಿದೆ ಇಲ್ಲಿ?
ಸರ್, ನಾವಿಲ್ಲಿ ಸಂಘನಿಕೇತನ, ಮ್ಯಾಂಗ್ಳೂರ್ ಸಂಘನಿಕೇತನ ಹಾಲಲ್ಲಿ ಇದ್ದೇವೆ. ಇಲ್ಲಿ ಗೆಡ್ಡೆ ಗೆಣಸು ಮೇಳ ನಡೀತಾ ಇದೆ. ಇಲ್ಲಿ ನಾವು ನಮ್ಮ ಗ್ರೋಬ್ಯಾಗ್ಸಲ್ಲಿ ಮಾಡಿದ ಒಂದು ಸಾವಯವ ತರಕಾರಿದ ಗ್ರೋಬ್ಯಾಗ್ಸಲ್ಲಿ ಮಾಡಿದ್ದೇವೆ. ಅದನ್ನು ತಂದು ಇಲ್ಲಿ ಇದು ವೀಕ್ಷಣೆಗೆ ಇಟ್ಟಿದ್ದೇವೆ. ಅದನ್ನು ಬಂದು ನೋಡ್ಬೋದು. ಮತ್ತೆ ನಮ್ಮ ಸ್ಟಾಲ್ ಉಂಟು. ಸ್ಟಾಲಲ್ಲಿ ಗಿಡಗಳು ಮತ್ತೆ ಸಾವಯವ ಗೊಬ್ಬರಗಳು, ಟ್ರೇಗಳು ಎಲ್ಲ ಇದೆ ಐಟಮ್. ನೋಡಿ, ಈ ರೀತಿ ಮಾಡ್ಕೋಬಹುದು ಸಸಿ ನಿಮಗೆ ಮಾಡಿಕೊಂಡು ಮತ್ತೆ ತೆಗೆಯುವಾಗ ಈ ರೀತಿ ತೆಗಿಬೋದು, ಕೇಕ್ ಥರ ಬರುತ್ತೆ. ಇದನ್ನು ನಿಮಗೆ ನಾಟಿ ಮಾಡ್ಕೋಬಹುದು. ಆಮೇಲೆ ನಮ್ಮಲ್ಲಿ ಬೇರೆ ಎಲ್ಲ ತರಹದ ಟ್ರೇಗಳು ಇದೆ ನೋಡಿ. ಇದೊಂದು ಬೇರೆ ಥರ ಟ್ರೇ, ಇದರಲ್ಲೂ ಮಾಡ್ಕೋಬಹುದು. ಈಗ ಈ ಸೊಪ್ಪಿರುವ ತರ ಟ್ರೇ ಇದು ಈ ಮೇಲೆ ನೋಡಿ. ಈ ಟ್ರೇಗಳಲ್ಲಿ ಈ ಟ್ರೇ ಸಹ ಮಾಡ್ಬೋದು ನಿಮಗೆ. ಇದರಲ್ಲಿ ಒಂದು ನಿಮ್ಗೊಂದು ಹತ್ತು ಹದಿನೈದು ದಿವಸ, ಇಪ್ಪತ್ತು ದಿವಸ ಇಟ್ಕೋಬಹುದು. ಆ ದೊಡ್ಡ ಟ್ರೇಯಲ್ಲಿ ಒಂದು ನಿಮಗೆ ಒಂದು ಮೂವತ್ತು ದಿವಸ ಇಡ್ಬೋದು. ಅಂದ್ರೆ ಲಾಂಗ್ ಟೈಮ್ ಜರ್ಮಿನೇಷನ್ ಮಾಡುವಂಥದ್ದೆಲ್ಲ ಮಾಡ್ಕೋಬಹುದು.
ಆ, ಇದು ಯಾಕೆ ಇಂಥ ಗ್ರೋ ಬ್ಯಾಗ್ಗಳು ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಇದು ಊರಿದ್ದು ಅರಿವೆ, ಯಾವುದೇ ಅರಿವೆನ ನಾವು ಮೊಳಕೆ ಬರಿಸಬೇಕಾದ್ರೆ ಅದು ದೊಡ್ಡ ಸಾಹಸ. ಯಾಕಂದ್ರೆ ಇರುವೆಗಳು ಇನ್ನೊಂದು ಬೇರೆ ಬೇರೆ ಎಲ್ಲ ಬರ್ತಾ ಇರ್ತದೆ. ನೋಡಿ, ಇದ್ರ ನೀವು ಕೋಕೋ ಪಿಟ್ಟಲ್ಲಿ ಹಾಕಿ, ಇದರ ಮೇಲೆ ಹಾಕಿ ನೀವು ಇರುವೆ ಬರದಾಗಿ ನೀವು ಎಲ್ಲಿ ಬೇಕಾದ್ರೆ ಇದನ್ನು ತಗೊಂಡು ಹೋಗ್ಬೋದು. ತಗೊಂಡು ಹೋದಾಗ ನೋಡಿ, ಇಷ್ಟು ಅರಿವೆ ಇದರಲ್ಲಿ ರೆಡಿ ಆಗುತ್ತೆ. ಇದನ್ನು ನೀವು ಸಿಂಗಲ್ ಸಿಂಗಲ್ ಆಗಿ ಸಾಲ್ ಮಾಡಿ ನೆಟ್ಟಾಗ ನಿಮ್ಗೆ ಒಳ್ಳೆ ಅರಿವೆ ಸಿಗ್ತದೆ. ಅದಕ್ಕೋಸ್ಕರ ಈ ರೀತಿಯ ಆ, ಇದೆಲ್ಲ ಬೇಕು ಅಂತ ಹೇಳಿದ್ರೆ ನೀವು ಬಂದಾಗ ಫಸ್ಟ್ ಸ್ಟಾಲಲ್ಲಿ ಸಿಗುತ್ತೆ. ನೀವು ಯಾವ್ದನ್ನು ಬೇಕಾದ್ರೂ ಅವ್ರ ಹತ್ರ ಪರ್ಚೇಸ್ ಮಾಡಬಹುದು. ಕಳೆದ ಒಂದು ವಾರದಿಂದ ಅದು ಒಳ್ಳೆ ಇನ್ಫಾರ್ಮೇಶನ್ ಅವರು ನಮ್ಮ ಚಾನಲ್ ಕೊಟ್ಟಿದ್ದಾರೆ.
ಈ ಐದಾರು ಸ್ಟಾಲ್ಗಳಿರೋದು ಕೆಳಗಡೆ ಪಾರ್ಕಿಂಗ್ನ ಪಕ್ಕನೇ. ಇದರ ಮೇಲಕ್ಕೆ ಸಂಘನಿಕೇತನ ಮೇಲಕ್ಕೆ ಹೋಗಬೇಕು. ನಾಲ್ಕನೇ ಫ್ಲೋರಲ್ಲಿ ಗೆಡ್ಡೆಗೆಣಸು ಮೇಳ ಇರುವಂಥದ್ದು. ವಿಶೇಷವಾಗಿ ಆಕರ್ಷಣೆ ಅಂತ ಹೇಳಿದ್ರೆ ಕೇರಳದ ಜೋಸೆಫ್ ಅವರು ಮತ್ತು ಶಾಜಿ ಅವರು ಗೆಡ್ಡೆಗೆಣಸಿನಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿರುವಂಥವ್ರು, ತುಂಬ ಸಾಧನೆ ಮಾಡಿರುವಂಥ ಇಬ್ಬರು ಅಲ್ಲಿ ನಮಗೆ ಸಿಗ್ತಾರೆ. ಅವ್ರದ್ದು ದೊಡ್ಡದಾಗಿರುವಂಥ ಸ್ಟಾಲ್ ಇದೆ. ಎಷ್ಟು ದೊಡ್ಡ ಗೆಡ್ಡೆ ಅಂತ ಹೇಳಿದ್ರೆ ಒಂದು ಸುವರ್ಣ ಗೆಡ್ಡೆ ಇಪ್ಪತ್ತೈದು ಕೆ ಜಿ, ಒಂದು ಮರಗೆಣಸು ಇಪ್ಪತ್ತೈದು ಕೆ ಜಿ, ಅದೇ ರೀತಿಯಲ್ಲಿ ಐವತ್ತು ಕೆ ಜಿಯ ಗೆಡ್ಡೆಗಳು, ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಗೆಡ್ಡೆಗಳನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಜೋಯಿಡಾ ಕಡೆಯಿಂದ, ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಕಡೆಯಿಂದ ಬಂದಿರುವಂತಹ ಬುಡಕಟ್ಟು ಸಮುದಾಯದ ವ್ಯಕ್ತಿಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಗೆಡ್ಡೆಗಳನ್ನು ಇಟ್ಟಿದ್ದಾರೆ. ವೆರೈಟಿ ವೆರೈಟಿ ಗೆಡ್ಡೆಗಳು ಸಣ್ಣ ಸಣ್ಣ ಪ್ರಮಾಣದಲ್ಲಿದೆ, ದೊಡ್ಡ ಪ್ರಮಾಣದಲ್ಲಿದೆ. ನಾವು ಇದನ್ನು ಪರ್ಚೇಸ್ ಮಾಡ್ಬೋದು, ತಗೋಬೋದು, ಏನು ಬೇಕಾದರೂ ಮಾಡ್ಬೋದು. ಅಷ್ಟು ಚೆನ್ನಾಗಿರುವಂಥ ಗೆಡ್ಡೆಗಳಿದೆ. ಅದೇ ರೀತಿಯಲ್ಲಿ ಹೈಡ್ರೋಪೋನಿಕ್ ಕೃಷಿ ಮಾಡುವಂಥ ಸಿಸ್ಟಮ್ಗಳು, ಸೊಪ್ಪನ್ನು ಸಾವಯವ ರೀತಿಯಲ್ಲಿ ಬೆಳೆಯುವಂಥದ್ದು, ಸೊಪ್ಪಿನ ಸ್ಟಾಲ್ಗಳಿದೆ. ಹರಿಕೃಷ್ಣ ಕಾಮತ್ರದ್ದು ಊರಿನ ತರಕಾರಿ ಗಿಡಗಳ ಒಂದು ಸೆಂಟರ್ ಇದೆ. ಅದೇ ರೀತಿ ಹಲಸಿನ ಹಣ್ಣಿನಿಂದ ತಯಾರಿಸುವಂಥ ಹೋಳಿಗೆ ಸೆಂಟರ್ ಇದೆ.
ನ್ಯಾಚುರಲ್ ಆಗಿರುವಂಥ ಐಸ್ ಕ್ರೀಮ್ಗಳಿದೆ, ಹುಣಸೂರಿನ ಕಾಳಪ್ಪನವರ ಸ್ಟಾಲ್ಗಳಿದೆ, ಬಳ್ಳಿ ಬಟಾಟೆ ಸ್ಟಾಲ್ಗಳಿರ್ಬೋದು, ಬೇರೆ ವೆರೈಟಿ ವೆರೈಟಿಯ ಸ್ಟಾಲ್ಗಳಿದೆ. ಅದೇ ರೀತಿಯಲ್ಲಿ ನ್ಯಾಚುರಲ್ ಆಗಿರುವಂಥ ಜ್ಯೂಸ್ ಇದು. ಒಟ್ಟಾರೆಯಾಗಿ ನೋಡಬೇಕಾದ್ರೆ ಜನರಿಗೆ ಇದೊಂದು ಅತ್ಯಂತ ಹೊಸ್ತು, ಇಂಥ ಒಂದು ಸ್ಟಾಲ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನಿವತ್ತು ಕೇವಲ ವಿಡಿಯೋದ ಫೋಟೋಗಳನ್ನು ತೋರಿಸಿಕೊಂಡು ನಿಮಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನೀವು ಅಲ್ಲಿ ರಶ್ ಹೇಗಿದೆ ಅಂತೇಳಿ ಯೋಚನೆ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಅಷ್ಟು ರಶ್ ಆಗಿದೆ, ಒಳಗಡೆ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಜನರು ಜನಸಂದಣಿ ಇದೆ. ನಮಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ತೊಂದರೆ ಇಲ್ಲ. ಈ ಗೆಡ್ಡೆ ಗೆಣಸು ಮೇಳಕ್ಕೆ ನಮ್ಮ ಆಹ್ವಾನವನ್ನು ನೀವೆಲ್ಲ ಸ್ವೀಕರಿಸಿ ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದೀರಿ ಅನ್ನುವಂಥದ್ದು ನಮಗೆ ತುಂಬ ಖುಷಿಯಾಗಿರುವಂಥ ಸಬ್ಜೆಕ್ಟ್. ಮತ್ತು ಎಲ್ಲವೂ ಯೂಟ್ಯೂಬಲ್ಲಿ ತೋರ್ಸೋಕ್ಕಾಗಲ್ಲ. ಎಷ್ಟೋ ಸಲ ತುಂಬ ಕಡೆ ನೀವು ಫಿಲಮ್ಗಳು ಬೇರೆ ಬೇರೆ ಕಡೆ ನೋಡಿರ್ಬೋದು, ನಾವು ಅಲ್ಲಿ ರೆಕಾರ್ಡ್ ಮಾಡಬಾರ್ದು ಅಂತ ಹೇಳಿದ್ರೆ. ಅದೇ ರೀತಿಯಲ್ಲಿ ನಾವು ಕೂಡ ಕೆಲವು ನಿಯಮಗಳನ್ನು ಹಾಕ್ಕೋಬೇಕು. ಎಲ್ಲವೂ ಯೂಟ್ಯೂಬಲ್ಲಿ ಆಗಲ್ಲ, ನಾವು ಸ್ವಲ್ಪ ಟೈಮ್ ಕೊಡಬೇಕು. ಈಗ ನಾವು ಟೈಮ್ ಕೊಟ್ಟು ಇಷ್ಟೆಲ್ಲ ನಿಮ್ಗೆ ತೋರಿಸ್ತಿದ್ದೀವಿ, ನೀವು ಸ್ವಲ್ಪ ಟೈಮ್ ಕೊಟ್ಟಾಗ ಇಲ್ಲಿ ಮಾತ್ರ ಅಂತಲ್ಲ, ಇಲ್ಲಿ ಯಾರಿಗೆ ಬರೋಕ್ಕಾದರೆ ಇವತ್ತು ನಾಳೆ ಇಲ್ಲಿಗೆ ಬರ್ಬೋದು. ಆದರೆ ನಾಳೆ ಬೇರೆ ಕಡೆಯಲ್ಲಿ ಮೈಸೂರಲ್ಲಾಗತ್ತೆ, ಬೆಂಗಳೂರಲ್ಲಾಗತ್ತೆ, ಇಲ್ಲೆಲ್ಲ ಆಗುವಂಥ ಗೆಡ್ಡೆ ಗೆಣಸು ಮೇಳಗಳಲ್ಲಿ ನಾವು ಭಾಗವಹಿಸಬೇಕು, ಕೃಷಿಗೆ ಸ್ವಲ್ಪ ಟೈಮ್ ಕೊಡಬೇಕು. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಈ ರೀತಿಯ ಒಂದು ಮೇಳಕ್ಕೆ ಬರೋಣ, ಇಲ್ಲಿಯ ಗೆಡ್ಡೆಗಳ ವೆರೈಟಿಗಳನ್ನು ನೋಡೋಣ, ಇಲ್ಲಿಯ ನಾಟಿ ತರಕಾರಿಗಳು ಸಿಗುವಂಥದ್ದು, ಇಲ್ಲಿಯ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಗೆಡ್ಡೆಗಳು, ಬಗೆ ಬಗೆಯ ಶುಂಠಿಯ ವೆರೈಟಿಗಳು, ಬಗೆ ಬಗೆಯ ಅರಶಿನದ ವೆರೈಟಿಗಳು, ಮರಗೆಣಸಿನ ವೆರೈಟಿಗಳು, ಬಳ್ಳಿಗೆಣಸಿಯ ವೆರೈಟಿಗಳು, ಇದೆಲ್ಲವೂ ಕೂಡ ನಿಮಗೆ ಇಲ್ಲೆಲ್ಲ ಕಡೆಗಳಲ್ಲಿ ಸಿಗ್ತದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಎರಡು ದಿನ ಗೆಡ್ಡೆ ಗೆಣಸು ಮೇಳಕ್ಕೆ ಬರೋಣ. ಅದೇ ರೀತಿಯಲ್ಲಿ ಈ ರೀತಿಯ ಗೆಡ್ಡೆಗಳ ವೆರೈಟಿಗಳು, ಬೀಜಗಳೆಲ್ಲ ಬೇಕಾದರೆ ನಾಳೆ ಗೆಡ್ಡೆ ಗೆಣಸು ಮೇಳ ಮುಗಿದ ಮೇಲೆ ನೀವು ಎಲ್ಲಿ ತಗೋಬೋದು ಅಂತ ಹೇಳಿದ್ರೆ ನನ್ನ ನಂಬರ್ ಇದೆ, ನನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವ ಎಲ್ಲ ಗೆಡ್ಡೆಗಳು ಬೇಕು ಅದನ್ನು ನಾವು ಖಂಡಿತವಾಗಿ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ನಾಟಿ ಸಾವಯವ ಬೀಜಗಳೆಲ್ಲಿರುವಂಥದ್ದು, ಮಂಗಳೂರು ಭಾಗದ ವಿಶೇಷವಾಗಿರುವಂಥ ಎಲ್ಲ ಬೀಜಗಳನ್ನು ಕೂಡ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಕೆಲವರು ತುಂಬ ಜನರು ಮೆಸೇಜ್ಗಳನ್ನು ಮಾಡಿದಿರಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೇನೆ, ಕಳಿಸ್ತೇನೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಯಾಕೆಂದರೆ ಇದು ಒಂದು ಸಾವಯವದ ಕ್ರಾಂತಿಗೋಸ್ಕರ, ಸಾವಯವದ ಪಸರಿಸೋದಕ್ಕೋಸ್ಕರ ಮಾಡ್ತಿರುವಂಥ ಇದನ್ನು ಬಿಸ್ನೆಸ್ ಮೈಂಡಲ್ಲಿ ಮಾಡ್ತಾಯಿಲ್ಲ. ತುಂಬ ಜನ ನಮ್ಮೊಟ್ಟಿಗೆ ವರ್ಕ್ ಮಾಡ್ತಾಯಿಲ್ಲ, ನಾವೇ ಇದನ್ನೆಲ್ಲ ಮಾಡಬೇಕು. ಆ ಕಾರಣಕ್ಕೋಸ್ಕರ ಈ ರೀತಿಯ ಗೆಡ್ಡೆ ಗೆಣಸು ಮೇಳದ ವೀಡಿಯೋಗಳನ್ನು ಶೇರ್ ಮಾಡಿ. ಅದೇ ರೀತಿಯಲ್ಲಿ ನೀವು ಗೆಡ್ಡೆ ಗೆಣಸಿನ ಬಗ್ಗೆ ಒಂದು ವಾರದಿಂದ ಏನನ್ನು ವೆರೈಟಿಗಳನ್ನು ನಾವು ತೋರಿಸಿದ್ವಿ. ಅದೇ ರೀತಿಯಲ್ಲಿ ನೀವೇನಾದರೂ ಗೆಡ್ಡೆ ಗೆಣಸು ಮೇಳಕ್ಕೆ ಹೋಗಿ ಅಲ್ಲಿ ನೀವು ಅದನ್ನು ನೋಡಿದರೆ, ಅದರಿಂದ ಖುಷಿಯಾದರೆ ನೀವು ಅದನ್ನು ನಮಗೆ ಮೆಸೇಜ್ ಮಾಡಿ ಮತ್ತು ಈ ವಿಡಿಯೋದ ಮುಖಾಂತರ ಕಮೆಂಟ್ ಮಾಡಿ. ಎಲ್ಲ ಗೆಡ್ಡೆ ಗೆಣಸು ಬೆಳೆಯುವಂಥ ರೈತರಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಧನ್ಯವಾದ.